ಎಲ್ಲ ಇಲ್ಲಿ ಬಂದು ಸ್ವಲ್ಪ ಲೇಟ್ ಆಯಿತು ಕಾದಿದ್ದಕ್ಕೆ ಸಾರಿ ಮತ್ತು ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲ ಬಂದಿರೋದಕ್ಕೆ ಅನುಶ್ರೀ ಅವರು ಹೇಳಿರೋ ಹಾಗೆ ಇವಾಗ ಆಗಲೇ ಸಾಂಗ್ ಎಲ್ಲ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗಿದೆ ಸೊ ಸಿನ್ಮಾ ಕೂಡ ಅಷ್ಟೇ ಇಷ್ಟ ಆಗುತ್ತೆ ಅಂತ ನಂಬಿದ್ದೀವಿ ನಾನು ಜಾಸ್ತಿ ಸಿನಿಮಾ ನೋಡಿ ನೋಡಿ ಅಂತ ಫೋರ್ಸ್ ಮಾಡೋಕ್ಕಾಗಲ್ಲ ಬಿಕಾಸ್ ಐ ಆಮ್ ಶೋರ್ ನೀವು ನೋಡಿದಾಗ ನಿಮ್ಗೆ ತುಂಬ ಇಷ್ಟ ಆಗಿ ಇನ್ನೂ ನಾಲ್ಕು ಜನ ಕರ್ಕೊಂಡು ನಮ್ಮ ಟೀಮ್ ಬಗ್ಗೆ ಹೇಳೋದಾದರೆ ನನಗೆ ಚಂದ್ರಜಿತ್ ಅವರು ಫಸ್ಟ್ ಡೇಯಿಂದ ನಮ್ಮ ಮನೆಗೆ ಬಂದು ನನಗೆ ಈ ಸ್ಟೋರಿ ಹೇಳ್ದಾಗ್ಲಿಂದ ನಂಗೆ ಚಾಲೆಂಜಿಂಗ್ ಅಂದರೆ ನಾನು ಪಂಚತಂತ್ರದಲ್ಲಿ ತುಂಬ ಹೈಪರ್ ಆ್ಯಕ್ಟಿವ್ ಪರ್ಫಾರ್ಮೆನ್ಸ್ ಮಾಡಿದ್ದೆ ಸೊ ನನ್ನ ಐ ವಾಸ್ ಲುಕಿಂಗ್ ಫಾರ್ ಸಮಥಿಂಗ್ ವೆರಿ ಸೀರಿಯಸ್ ರೋಲ್ ಸೆಟಲ್ ಆಗಿ ಏನು ಜಾಸ್ತಿ ಚಾಲೆಂಜಿಂಗ್ ಆಗಿದೆ ಅಂದರೆ ಕಣ್ಣಲ್ಲೇ ಪರ್ಫಾರ್ಮ್ ಮಾಡೋದಿದೆಯಲ್ಲ ತುಂಬ ಕಷ್ಟ ಸೊ ನಾನು ಅದನ್ನು ಆ ಥರದ್ದು ನೋಡ್ತಾ ಇದ್ದೆ ಸೊ ಅವಾಗ ಬಂದಿದ್ದು ಈ ಸಿನಿಮಾ ಸೊ ಅವತ್ತಿಂದ ಮನಸ್ಪೂರ್ವಕವಾಗಿ ಇಷ್ಟಪಟ್ಟು ಈ ಸಿನಿಮಾ ಮಾಡಿದೆ ಇವತ್ತೂ ಅಷ್ಟೇ ನನ್ನ ಆ ಕಳೆದು ಇನ್ನು ಎರಡು ವರ್ಷ ಆಯ್ತಲ್ಲ ಎರಡು ವರ್ಷ ಹೆಂಗೆ ಕಳೀತು ಅಂತಾನೆ ಗೊತ್ತಾಗಿಲ್ಲ ಅದು ಬಿಟ್ಟರೆ ಐ ಆಲ್ವೇಸ್ ತುಂಬ ನಾನು ರಕ್ಷಿತ್ ಸರ್ ಮುಂದೆ ಹೇಳೋಕ್ಕಾಗಲ್ಲ ಬಟ್ ರಕ್ಷಿತ್ ಥ್ಯಾಂಕ್ ಯು ಸೋ ಮಚ್ ಇಂಡಸ್ಟ್ರೀಲಿ ಯೂಶ್ವಲಿ ತುಂಬ ನೋಡಿ ಮಾಡಿ ತಗೋತಾರೆ ಸೊ ಹಿ ವಾಸ್ ದ ಒನ್ ಪೊಟೆನ್ಷಿಯಲ್ ನೋಡಿ ಟ್ಯಾಲೆಂಟ್ ನೋಡಿ ತಗೊಳ್ಳೋ ಪ್ರೊಡ್ಯೂಸರಲ್ಲಿ ಕೆಲವರಲ್ಲಿ ಇವರೊಬ್ಬರು ಸೊ ನಾನು ರಕ್ಷಿತ್ ಅವ್ರಿಗೆ ಹೇಳಿದ್ದೆ ಫಸ್ಟ್ ಅವರು ನನ್ನ ತಗೊಂಡಾಗ ನಾನು ಮೆಸೇಜ್ ಹಾಕಿದ್ದೆ ಏನು ಮೆಸೇಜ್ ಹಾಕಿದೆ ನಾನು ದಟ್ ಯು ವಿಲ್ ನೆವರ್ ಯು ವಿಲ್ ನೆವರ್ ರಿಗ್ರೆಟ್ ಮೈ ಪರ್ಫಾರ್ಮೆನ್ಸ್ ಅಂತ ಹಾಕಿದ್ದೆ ನಾನು ಅವ್ರು ಅವ್ರ ಜ್ಞಾಪು ಇಲ್ಲೋ ಅಂತ ಕೇಳಕ್ ಅವ್ರನ್ನ ನೋಡಿದೆ ಅಷ್ಟೇ ಸೊ ಐ ಹೋಪ್ ನಾನು ಅದನ್ನು ಕೊಟ್ಟಿದ್ದೀನಿ ಅಂತ ಇನ್ನು ಚಂದ್ರಜಿತ್ ಅವರು ಹೇಳಿದಾಗೆ ಡ ಅದನ್ನ ಇಡೀ ಸಿನಿಮಾ ಅವರೆಲ್ಲದಕ್ಕೂ ಇನ್ವಾಲ್ವ್ ಆಗ್ತಾಯಿದ್ರು ಎಲ್ಲದಕ್ಕೂ ತಲೆ ಕೆಡಿಸ್ಕೊಳ್ತಾಯಿದ್ರು ಕಾಸ್ಟ್ಯೂಮಿಂದ ಹಿಡಿದು ಪ್ರತಿಯೊಂದೂ ಅಂದರೆ ಓಡಾಡ್ಕೊಂಡು ಓಡಾಡ್ಕೊಂಡು ಚಿಕ್ಕ ಮಗು ಆಟ ಮಾಡಿ ತಗೊಳತ್ತಲ್ಲ ಆ ಥರ ಎಲ್ಲರ ಹತ್ರ ತೊಗೊಳ್ತಾಯಿದ್ರು ಅದು ಬಿಟ್ಟರೆ ಈ ಸಿನಿಮಾದ ಟ್ರೂ ಹೀರೋ ಹೀರೋಯಿನ್ ಅಥವಾ ಪ್ರೊಟೋಗನಿಸ್ಟ್ ನೀವೇನು ಹೇಳ್ತೀರಾ ಈ ಸಿನಿಮಾ ಪ್ರತಿಯೊಬ್ಬರಿಗೂ ಗೊತ್ತು ಇದು ನಿಜವಾದ ಹಕ್ಕು ನಿಜವಾದ ಇದೆಲ್ಲ ಕೊಡ್ತಾರೋ ನೀವು ಕಾಂಪ್ಲಿಮೆಂಟ್ಸ್ ಅದು ನಿಜೋಲೂರ್ ರೈಟ್ಸ್ ಇರೋದು ಸಿನಿಮಾಟೋಗ್ರಫರ್ಗೆ ಮತ್ತು ಮ್ಯೂಸಿಕ್ ಡೈರೆಕ್ಟರ್ಗೆ ಅದೆಲ್ಲರಿಗೂ ಗೊತ್ತು ಇಲ್ಲಿ ನಮಗೆಲ್ಲ ಹೆಂಗೆ ಅಂದರೆ ಆ್ಯಕ್ಟರ್ಸ್ಗೆ ಡೈರೆಕ್ಟರ್ ನಿಂತ್ಕೊಂಡೆಲ್ಲ ಹೇಳ್ಕೊಡ್ತಾಯಿದ್ರಿ ಹಿಂಗೆ ನೀಂಗೆ ಇಷ್ಟಿಷ್ಟೇ ಅಂತ ಸೊ ನಮಗೆ ಗೊತ್ತಿತ್ತು ನಮ್ಗೆ ಇಷ್ಟೇ ಲಿಮಿಟ್ಸು ಇಷ್ಟರಲ್ಲಿ ಮಾಡ್ಬೇಕಂತ ಬಟ್ ಒಬ್ಬ ಡೈರೆಕ್ಟರ್ ವಿಷನ್ನ ಮ್ಯಾಚ್ ಮಾಡಿ ಆ ವೇವ್ಲೆಂತ್ಗೆ ಅದನ್ನು ಅವರು ತಲೆಯಲ್ಲಿರೋದನ್ನು ಆಚೆ ಎಕ್ಸಿಕ್ಯೂಟ್ ಮಾಡೋದಿದೆಯಲ್ಲ ಅದು ಅದಕ್ಕೆ ಸಿನಿಮಾಟೋಗ್ರಫರ್ ಮತ್ತು ಮ್ಯೂಸಿಕ್ ಡೈರೆಕ್ಟರ್ದು ತುಂಬ ಬೇಕಾಗುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಶ್ರೀವತ್ಸನ್ ಸರ್ ಆ್ಯಂಡ್ ಗಗನ್ ಸರ್ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ರಕ್ಷಿತ್ ಅವ್ರು ಯಾವತ್ತೂ ಸೆಟ್ಟಿಗೆ ಬರ್ತಾ ಇರಲಿಲ್ಲ ಅವ್ರು ಇನ್ನೋಲೇ ಆಗೋಲ್ಲ ಯಾವಾಗಲೂ ಒಂದೆರಡು ಸಲ ಬಂದು ಹೋದ್ರು ಅಷ್ಟೇ ಬಟ್ ಸೆಟ್ಟಲ್ಲಿ ಯಾರಿಗೂ ಏನೋ ತೊಂದರೆ ಇಲ್ಲದೆ ಯಾವಾಗಲೂ ಡೈಲಿ ಬಂದು ನೋಡ್ಕೊಳ್ತಾ ಇದ್ದಿದ್ದು ಶ್ರೀನೇಶ್ ಅವರು ನಮ್ಮ ಸಿ ಇ ಒ ಸೊ ಥ್ಯಾಂಕ್ ಯು ಸೋ ಮಚ್ ಹಾಗೆ ನನ್ನ ಹೋಸ್ಟ್ ಆಸ್ಗೂ ಥ್ಯಾಂಕ್ಸ್ ಅ ಲಾಟ್ ತುಂಬಾ ಸೆಲ್ಫ್ಲೆಸ್ ಆಗಿ ನನ್ನ ಜೊತೆ ಪರ್ಫಾರ್ಮ್ ಮಾಡಿದಕ್ಕೆ ಇಬ್ಬರಿಗೂ ಸೊ ಅಷ್ಟೇ ಸೊ ಸಿನಿಮಾ ನೋಡಿ ಹಿಂಗೆ ಸಪೋರ್ಟ್ ಮಾಡ್ತೀರಿ ಈ ತರ ಪೊಟೆನ್ಷಿಯಲ್ ಆಕ್ಟರ್ಸ್ ಪೊಟೆನ್ಷಿಯಲ್ ರೈಟರ್ಸ್ಗೆ ಆ ಇನ್ನೊಂದು ಹೇಳ್ಬೇಕಂತಿದ್ದ ಏನಂದ್ರೆ ಇಂಡಸ್ಟ್ರಿಲಿ ನಾನು ನೋಡಿದ್ದು ರೈಟರ್ಸ್ಗೆ ಈ ಸಿನಿಮಾ ಮೇಲೆ ಎಲ್ರಿಗೂ ಏನಂತಂದರೆ ರೈಟರ್ಸ್ಗೆ ತುಂಬಾ ಪ್ರಾಮುಖ್ಯತೆ ಕೊಡಬೇಕು ಪ್ರತಿಯೊಬ್ಬರು ಅವಾಗ ಅವಾಗಲೇ ಈ ತರ ಸಿನಿಮಾಗಳು ನೋಡೋಕೆ ಸಾಧ್ಯ ಕನ್ನಡ ಫಿಲ್ಮ್ ಇಂಡಸ್ಟ್ರಿಲಿ ಸುದ್ದಿ ಖಚಿತ